ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿಮಗೆ gruhalakshmi ಯೋಜನೆಯ ಸಂಪೂರ್ಣ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ನೀವು ಸ್ಕಿಪ್ ಮಾಡಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಉಪಯುಕ್ತವಾದಂತಹ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನಗಳಿಗೆ ತಿಳಿಸಿತ್ತು. ಅಧಿಕಾರಕ್ಕೆ ಬಂದ ನಂತರ ಏನು ಮಾತನ್ನು ನೀಡಿದ್ರು ಅದೇ ರೀತಿಯಾಗಿ ನಡ್ಕೊಂಡಿದ್ರು. ಆದ್ರೆ ಈಗ gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಬಂದಿಲ್ಲ. ಯಾವ ಕಾರಣಕ್ಕೆ gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಬಂದಿಲ್ಲ? ನೀವು ಹೇಗೆ gruhalakshmi ಯೋಜನೆಯ ಹಣ ನಮ್ಮ ಖಾತೆಗೆ ಬಂದಿದೆ ಅಂತ ಅಂದ್ಬಿಟ್ಟು ತಿಳ್ಕೋಬೇಕು. gruhalakshmi ಯೋಜನೆಯ ಹಣ ಯಾವ ದಿನಾಂಕದಲ್ಲಿ ಬಂದಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನೀವು ತಿಳ್ಕೋಬಹುದು, ಅದು ಸುಲಭವಾಗಿ ತಿಳ್ಕೋಬಹುದು. ಯಾವ ರೀತಿಯಾಗಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗಾಗಲೇ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿದೆ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ಗೊತ್ತಿದೆ. ಇದರಲ್ಲಿ gruhalakshmi ಯೋಜನೆ ಬಂದು ಅತಿ ಹೆಚ್ಚಿನ ಮಹತ್ವವನ್ನು ಪಡ್ಕೊಂಡಿರುವಂತಹ ಯೋಜನೆಯಾಗಿದೆ. ಅಂದ್ರೆ ಸರ್ಕಾರ ತಂದಿರುವಂತಹ ಯೋಜನೆಗಳಲ್ಲಿ ಅತಿ ಹೆಚ್ಚಿನದಾಗಿ ಅರ್ಜಿಯನ್ನು ಸಲ್ಲಿಸಿರುವಂತಹ ಯೋಜನೆ ಬಂದು, ಅಂದ್ರೆ ಮಹಿಳೆಯರು ಅತಿ ಹೆಚ್ಚಿನದಾಗಿ ಅರ್ಜಿನ ಸಲ್ಲಿಸಿರುವಂತಹ ಯೋಜನೆ ಬಂದು gruhalakshmi ಯೋಜನೆ ಆಗಿರುತ್ತೆ. ಈ ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣನ ಹಾಕ್ತೀವಿ ಅಂದ್ಬಿಟ್ಟು ಸರ್ಕಾರ ತಿಳಿಸಿತ್ತು. ಈಗಾಗಲೇ 11ನೇ ಕಂತಿನವರೆಗೂ ಕೂಡ ಸಂಪೂರ್ಣವಾಗಿ gruhalakshmi ಯೋಜನೆಯ ಹಣನ ನೀಡಿದೆ ಸರ್ಕಾರ. ಈಗಾಗಲೇ 22,000 ರೂಪಾಯಿ ಹಣ ಬಂದಿರುತ್ತೆ. ಆದ್ರೆ 12 ಮತ್ತು 13ನೇ ಕಂತಿನ ಹಣ ಇನ್ನೂ ಕೂಡ ಯಾವ ಮಹಿಳೆಯರಿಗೂ ಬಂದಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಈ ಒಂದು ಮಾಹಿತಿಯ ಬಗ್ಗೆ ಮಾಧ್ಯಮಗಳಲ್ಲಿ ತಿಳಿಸಿದ್ದಾರೆ. ಈ ಒಂದು ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಇವಾಗ ನಾವೇನ್ ಮಾತನ್ನ ಕೊಟ್ಟಿದ್ದೀವಿ ಅದೇ ರೀತಿಯಾಗಿ ನಡ್ಕೋತೀವಿ. ಕೆಲವೊಬ್ರು ಒಂದಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ gruhalakshmi ಯೋಜನೆನ ಕ್ಯಾನ್ಸಲ್ ಮಾಡ್ಬಿಡ್ತಾರೆ, ಇನ್ ಮುಂದಿನ ದಿನಗಳಲ್ಲಿ ನಮ್ಗೆ ಯಾವುದೇ ರೀತಿಯ ಹಣ ಕೊಡೋದಿಲ್ಲ. ಈಗಾಗಲೇ 12 ಮತ್ತು 13ನೇ ಕಂತಿನ ಹಣನ ಕೊಟ್ಟಿಲ್ಲ, ಇನ್ನೇನ್ 14ನೇ ಕಂತಿನ ಹಣನೂ ಕೂಡ ಸರ್ಕಾರ ಕೊಡ್ಬೇಕಾಗತ್ತೆ. ಯಾವ ಕಾರಣಕ್ಕೆ ಕೊಡ್ತಾ ಇಲ್ಲ ಅಂದ್ರೆ ಇವಾಗ ಈ ಒಂದು ಯೋಜನೆನ ಕ್ಯಾನ್ಸಲ್ಲೇ ಮಾಡ್ಬಿಡ್ತಾರೆ ಅನ್ನುವಂತಹ ಜನಗಳು ಒಂದೊಂದು ಮಾಹಿತಿನ ಹಬ್ಬಿಸ್ತಾ ಇದ್ದಾರೆ. ಬಟ್ ಇದು ಯಾವುದೂ ಸತ್ಯ ಅಲ್ಲ. ನಿಜವಾಗ್ಲೂ ನಿಮಗೆ gruhalakshmi ಯೋಜನೆಯ ಹಣ ಸಿಗುತ್ತೆ. ಒಂದ್ ತಿಂಗಳು 2 ತಿಂಗಳು ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ. ಒಟ್ಟಾರೆ ನಿಮ್ಮ ಖಾತೆಗೆ ಎಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಮಾಧ್ಯಮಗಳಲ್ಲಿ ತಿಳಿಸಿರೋ ಅಂಥದ್ದು. ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಯ ಹಣ ನಿಲ್ಲೋದಿಲ್ಲ, ನಾವು ಕೂಡ ಆರ್ಥಿಕ ಇಲಾಖೆಗೆ ಹಣನ ಕಳಿಸಿದೀವಿ, ಎಲ್ರಿಗೂ ಕೂಡ ಡೆಪಾಸಿಟ್ ಮಾಡಿ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಅಂತ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ gruhalakshmi ಯೋಜನೆಯ ಹಣ ನಿಲ್ಲೋದಿಲ್ಲ, ನಾವು ಯಾವ ರೀತಿಯಾಗಿ ಮಾತನ್ನ ನೀಡಿದೀವಿ ಅದೇ ರೀತಿಯಾಗಿ ನಡ್ಕೋತೀವಿ. ಈ ಒಂದು ಯೋಜನೆ ನಿತ್ಯ ಸತ್ಯ ನಿರಂತರ ಅನ್ನುವಂತಹ ಹೇಳಿಕೆನ ಮಾಧ್ಯಮಗಳಲ್ಲಿ ತಿಳಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ 13 ಮತ್ತು 12ನೇ ಕಂತಿನ ಹಣ ನಿಮ್ಮ ಖಾತೆಗೂ ಕೂಡ ಬರುತ್ತೆ. ಈಗಾಗಲೇ 11ನೇ ಕಂತಿನವರೆಗೂ ಕೂಡ ಹಣ ಎಲ್ಲ ಮಹಿಳೆಯರಿಗೂ ಕೂಡ ಸಿಕ್ಕಿದೆ. ಕೆಲವೊಬ್ಬರಿಗೆ 11ನೇ ಕಂತಿನ ಹಣ ಇನ್ನೂ ಕೂಡ ಸಿಕ್ಕಿರಲಿಲ್ಲ, ಆದರೆ ಅದನ್ನು ಕೂಡ ಸರ್ಕಾರ ಬಗೆಹರಿಸಿ ಯಾರ್ಯಾರಿಗೆ 11ನೇ ಕಂತಿನ ಹಣ ಸಿಕ್ಕಿಲ್ವೋ ಎಲ್ಲರ ಖಾತೆಗೂ ಕೂಡ 11ನೇ ಕಂತಿನ ಹಣನ ಜಮಾ ಮಾಡಿದೆ. ಅಲ್ಲಿವರೆಗೂ ಎಲ್ಲರದ್ದು ಕೂಡ ಮುಕ್ತಾಯ ಆಗಿದೆ. ಆದರೆ 12 ಮತ್ತು 13ನೇ ಕಂತಿನ ಹಣ ಇನ್ನೂ ಕೂಡ ಯಾರಿಗೂ ಬಂದಿಲ್ಲ. ಯಾವ ಕಾರಣಕ್ಕೆ ಬಂದಿಲ್ಲ ಅಂತ ಅಂದ್ಬಿಟ್ಟು ನಿಮ್ಗಾಗ್ಲೇ ಗೊತ್ತಾಗಿರುತ್ತೆ. ಆರ್ಥಿಕ ಇಲಾಖೆಗೆ ಹಣನ ಡಿಸ್ಟ್ರಿಬ್ಯೂಟ್ ಮಾಡಿದ್ರು ಕೂಡ ಅವರು ನಿಮ್ಗೆ ಯಾರಿಗೂ ಮಹಿಳೆಯರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ. ಯಾವ ಕಾರಣಕ್ಕೆ ಅಂತ ಅಂದ್ರೆ ಒಟ್ಟಿಗೆ ನಿಮ್ಗೆ ಒಂದೇ ಸಲ ಹಣನ ಹಾಕ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ಹಣನ ಹಾಕ್ಬೋದು ಅಂತ ಅಂದ್ಬಿಟ್ಟು ಹೇಳಿಕೆನ ನೀಡಿರೋದು. ಆದ್ರೆ ಸದ್ಯದಲ್ಲೇ ನಿಮ್ಗೆ 12 ಮತ್ತು 13ನೇ ಕಂತಿನ ಹಣ ಬರುತ್ತೆ ಅಂತ ಅನ್ನುವಂತಹ ಹೇಳಿಕೆನ ನೀಡಿದ್ದಾರೆ. ನಿಮ್ ಖಾತೆಗೆ gruhalakshmi ಯೋಜನೆಯ ಹಣ ಬಂದಿರುತ್ತೆ, ಬಟ್ ನಿಮ್ಗೆ ಮೆಸೇಜ್ ಬಂದಿರೋದಿಲ್ಲ. ಮೆಸೇಜ್ ಬರೋದಿಕ್ಕೆ ಏನಿದ್ರು ಮಿನಿಮಮ್ 2 ಡೇಸ್ ಅಥವಾ 1 ಡೇಸ್ ಆದ್ರೂ ಬೇಕಾಗತ್ತೆ. ಈಗ ಒಂದೇ ಸಲ ಅಪ್ಡೇಟ್ ಆಗೋದಿಕ್ಕೆ ಆಗೋದಿಲ್ಲ. ಆದ್ರೆ ನೀವು ನಿಮ್ಮ ಖಾತೆಗೆ ಹಣ ಬಂದಿದ್ಯಾ ಇಲ್ವಾ ಅಂದ್ಬಿಟ್ಟು ನೀವು ಯಾವ ರೀತಿಯಾಗಿ ತಿಳ್ಕೋಬೇಕು, ಯಾವ ಗಂಟೆಲಿ ನಿಮಗೆ ಹಣ ಬಂದಿದೆ ಮತ್ತು ಯಾವ ದಿನಾಂಕ ಅಂದರೆ ಡೇಟಲ್ಲಿ ನಿಮಗೆ ಹಣ ಬಂದಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನೀವು ತಿಳ್ಕೊಬೋದು ಸುಲಭವಾಗಿ. ಯಾವ ರೀತಿ ಅನ್ನೋದಾದರೆ, ಈಗ ಯಾವ ರೀತಿ ನಾವು gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ನಮ್ಮ ಖಾತೆಗೆ ಬಂದಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೋಬೇಕು ಅಂತ ನೋಡೋಣ. ಮೊದಲಿಗೆ ನೀವು DBT status ಅನ್ನುವಂತಹ ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಎಲ್ಲಿ ಸಿಗುತ್ತೆ ನಮಗೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದರೆ, ಪ್ಲೇ ಸ್ಟೋರಿಗೆ ಹೋದರೆ ನಿಮಗೆ DBT status ಅನ್ನುವಂತಹ ಅಪ್ಲಿಕೇಶನ್ ಸಿಗುತ್ತೆ. ಈ ಅಪ್ಲಿಕೇಶನ್ಸ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಆದಮೇಲೆ ನೀವು ಅಪ್ಲಿಕೇಶನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಂದರೆ ನೀವು ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ವ ಆ್ಯಪ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಅಲ್ಲಿ ಈಗ ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ನ ನೀವು ವೆರಿಫೈ ಮಾಡ್ಕೊಂಡಿರ್ತೀರಾ ಆ ಒಂದು ಆಧಾರ್ ಕಾರ್ಡ್ ಸಂಖ್ಯೆನ ಹಾಕಬೇಕಾಗತ್ತೆ. ಅದೇ ಫೋನ್ ನಂಬರ್. ಇವಾಗ ನೀವು ಯಾವುದು ಆಧಾರ್ ಕಾರ್ಡಲ್ಲಿ ನಂಬರ್ ಕೊಟ್ಟಿರ್ತೀರಾ ಮೊಬೈಲ್ ನಂಬರು, ಆ ಮೊಬೈಲ್ ನಂಬರ್ಗೆ OTP ಬರುವಂಥದ್ದು. ಸೊ ಆದ್ದರಿಂದ ಆ ಮೊಬೈಲ್ಗೆ OTP ಬರುತ್ತೆ, ಆ ಮೊಬೈಲ್ನೇ ನೀವು ತೊಗೋಬೇಕಾಗತ್ತೆ. ಈಗ ನೀವು ಬೇರೆಯವ್ರನ್ನ ನಂಬರ್ ಕೊಟ್ಟಿರ್ತೀವಿ ನಾವು ಅಂತ ಸ್ವಲ್ಪ ಜನ ಇರ್ತಾರೆ ಅಲ್ವಾ, ಸೊ ಅಂಥವ್ರಿಗೆ ನಾನು ಹೇಳ್ತಾ ಇರೋದು, ನೀವು ಯಾರ ನಂಬರ್ನ ಕೊಟ್ಟಿರ್ತೀರಾ ಅಂದರೆ ಆಧಾರ್ ಕಾರ್ಡಲ್ಲಿ, ನಿಮ್ಮ ಆಧಾರ್ ಕಾರ್ಡಲ್ಲಿ ನೀವು ಯಾರ ನಂಬರ್ನ ಕೊಟ್ಟಿರ್ತೀರಾ ಆ ನಂಬರ್ಗೆ OTP ಬರುತ್ತೆ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ನೀವು ಅಪ್ಲಿಕೇಶನಲ್ಲಿ ಹಾಕ್ಬೇಕಾಗತ್ತೆ, ಅಂದರೆ ಆ್ಯಪಲ್ಲಿ ಹಾಕ್ಬೇಕಾಗತ್ತೆ. ಹಾಕಾದ್ಮೇಲೆ ಅಲ್ಲಿರುವಂತಹ ಮೊಬೈಲ್ ನಂಬರ್ಗೆ ಮೆಸೇಜ್ ಅಂದರೆ OTP ಬರುತ್ತೆ. ಆ OTPನ ನೀವು ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಮೆನ್ಷನ್ ಮಾಡಾದಮೇಲೆ ನಿಮ್ಮ ಎಲ್ಲ ವಿವರಗಳನ್ನು ಕೂಡ ಅಲ್ಲಿ ಕೇಳ್ತಾರೆ, ಅದನ್ನೆಲ್ಲ ಕೂಡ ನೀವು ಕೊಟ್ಬಿಟ್ಟು ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ಅದಾದಮೇಲೆ MPIN ಅಂದ್ಬಿಟ್ಟು ನೀವೇ ಅದನ್ನು 4 ಸಂಖ್ಯೆಯಲ್ಲಿ ರಚಿಸ್ಕೋಬೇಕಾಗತ್ತೆ. ನಿಮ್ಗೆ ಯಾವ್ದು ಬೇಕು 4 ಸಂಖ್ಯೆ ಹಾಕ್ಕೊಂಡು ನೀವು ಅದನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. MPIN ಅಂದ್ಬಿಟ್ಟು ನೀವು ಇನ್ನು ಮುಂದಿನ ದಿನಗಳಲ್ಲಿ ಅಂದರೆ ನೀವು ಮುಂದೆ ಬೇರೆ ದಿನ ಬಂದು ನಾವು ಆ್ಯಪಲ್ಲಿ ನೋಡಬೇಕು ಅಂದರೆ ಸೊ ನೀವು ಅದನ್ನು ಕ್ಲಿಕ್ ಮಾಡಿ ನೋಡಬೇಕಾಗತ್ತೆ. ಆ ಪಿನ್ ಹಾಕಿದ್ರೆ ಮಾತ್ರನೇ ನಿಮಗೆ ಓಪನ್ ಆಗುವಂಥದ್ದು. ಈ ರೀತಿಯಾಗಿ ನೀವು DBT ಸ್ಟೇಟಸ್ನ ನೋಡ್ಬೋದು. ಮತ್ತು ಇದೊಂದೇ ಯೋಜನೆ ಅಲ್ಲ, ಸರ್ಕಾರ ಎಷ್ಟೊಂದು ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿರುತ್ತೆ. ಆ ಯೋಜನೆಗಳ ಎಲ್ಲ ಮಾಹಿತಿನೂ ಕೂಡ ನೀವು ಯಾವ ದಿನದಲ್ಲಿ ಯಾವ ಹಣ ಬಂದಿದೆ, ಯಾವ ಯೋಜನೆ ಹಣ ಬಂದಿಲ್ಲ, ಯಾವ ದಿನಾಂಕದಲ್ಲಿ ಬಂದಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನೀವು ಆ ಒಂದು DBT ಸ್ಟೇಟಸ್ನ ಮುಖಾಂತರ ತಿಳ್ಕೊಬೋದು. ಆದ್ದರಿಂದ ಎಲ್ಲರೂ ಕೂಡ DBT status ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಎಲ್ಲರೂ ಕೂಡ ಮಾಹಿತಿನ ತಿಳ್ಕೊಳ್ಳಿ. ಇದು ಒಂದು ಸರ್ಕಾರದ ಆ್ಯಪ್ ಆಗಿರುತ್ತೆ, ಯಾವುದೇ ರೀತಿಯಾಗಿ ಫೇಕ್ ಆಗಿರೋದಿಲ್ಲ, ಸರಿನಾ? ಎಲ್ಲರೂ ಕೂಡ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, 12 ಮತ್ತು 13ನೇ ಕಂತಿನ ಹಣ ಯಾವ ಕಾರಣಕ್ಕೆ ಬಂದಿಲ್ಲ, ಯಾವ ರೀತಿಯಾಗಿ ನಾವು gruhalakshmi ಯೋಜನೆಯ ಹಣ ಬಂದಿದ್ಯಾ ಇಲ್ವಾ ಅನ್ನೋದನ್ನ ಪರಿಶೀಲಿಸ್ಕೊಳ್ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿಯ ಬಗ್ಗೆ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.